ರಘು ದೊಡ್ಡೇರಿ ನಮ್ಮ ರೀ ರೀಚರ್ಚ್ ಸೆಂಟರ್ನ ಅಧ್ಯಕ್ಷರು, ಅವರು ನಮ್ಮ ಜೊತೆಯಲ್ಲಿದ್ದಾರೆ. ತಮ್ಮನ್ನು ಉದ್ದೇಶಿಸಿ ಈಗ ರತ್ನಾಕರು ಕಿಮ್ಮನೆ ರತ್ನಾಕರ್ ಅವರು ಮಾತಾಡ್ತಾರೆ. ಹ್ಞೂ ಹ್ಞೂ
ದೃಶ್ಯ ಮಾಧ್ಯಮ ಮತ್ತು ಮುದ್ರಣ ಮಾಧ್ಯಮ ಎರಡರಿಗೂ ಕೂಡ ಪುನಃ ನಾನು ಸ್ವಾಗತವನ್ನು ಬಯಸ್ತೇನೆ. ಮತ್ತು ನಮ್ಮ ಹಿರಿಯರಾಗಿರ್ತಕ್ಕಂಥ ರಾಮಚಂದ್ರಪ್ಪನವರಿದ್ದಾರೆ, ದೊಡ್ಡೇರಿ ಅವರಿದ್ದಾರೆ, ಅವರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತೇನೆ. ಒಂದೇ ಸಬ್ಜೆಕ್ಟಿನ ಬಗ್ಗೆ ನಾನು ಕರೆದಿರ್ತಕ್ಕಂಥದ್ದು ಸ್ಪಷ್ಟಪಡಿಸ್ಬಿಡ್ತೇನೆ. ನಾನು ಮೊನ್ನೆ ನಡೆದ ಘಟನೆ ಸದನದಲ್ಲಿ ನೀವು ದೂರ ಇದ್ದೀರಾ ಅಂತ
ಜೋ ಸ್ವಲ್ಪ ಜೋರಾಗಿ.
ವಿಧಾನ ಪರಿಷತ್ನಲ್ಲಿ ವಿಧಾನ ಪರಿಷತ್ನಲ್ಲಿ ನಡೆದಿರ್ತಕ್ಕಂಥ ಘಟನೆ ಏನಿದೆ ಅದರ ಇಮ್ಮಿಡಿಯೇಟಾಗಿ ನಮ್ಮ ಗೌರವಾನ್ವಿತ ಸಭಾಪತಿಗಳು ಒಂದು ಹೇಳಿಕೆಯನ್ನು ಕೊಟ್ಟರು. ಕಲಾಪ ಮುಗಿದೋಗಿದೆ, ಆದ್ದರಿಂದ ನಾನು ಅದ್ರ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡಲ್ಲ ಅಂತ ಹೇಳಿದರು. ಮತ್ತು ನನಗೆ ಒಂದು ಮೀಡಿಯಾದಲ್ಲಿ ನೋಡಿದೆ ಫೇಕ್ ಇನ್ಸಿಡೆಂಟ್ಸ್ನೆಲ್ಲ ನಾನು ಇದು ಮಾಡಿ ಇದು ಮಾಡಲಿಕ್ಕೆ ಆಗೋದಿಲ್ಲ, ಕನ್ಸಿಡರೇಷನ್ ತಗೊಳಕ್ಕಾಗಲ್ಲ ಅಂತಕ್ಕಂಥ ಒಂದು ಹೇಳಿಕೆ ನಾನು ದೃಶ್ಯ ಮಾಧ್ಯಮದಲ್ಲಿ ನೋಡಿದೆ. ಸರಿ, ನನ್ನ ಅಭಿಪ್ರಾಯ ಇಷ್ಟನೇ. ವಿಧಾನ ಪರಿಷತ್ತು, ವಿಧಾನಸಭೆ ಇವೆಲ್ಲ ಏನಿದೆ, ಪಾರ್ಲಿಮೆಂಟ್ ಏನಿದೆ, ಇವೆಲ್ಲವೂ ಕೂಡ ನಮ್ಮ ಕಾನ್ಸ್ಟಿಟ್ಯೂಷನ್ ವ್ಯಾಪ್ತಿಯೊಳಗೆ ಬರ್ತಕ್ಕಂಥದ್ದು. ಸ್ಪೀಕರ್ ಅನ್ನೋ ಸ್ಪೀಕರ್ ಏನಿರ್ತಾರೆ ಇವರು ಆರನೇ ಸ್ಥಾನದಲ್ಲಿ ಬರ್ತಾರೆ. ಪ್ರೈರಾಗಿಟಿ ಒಳಗೆ ಸಿಕ್ಸ್ತ್ ಪ್ಲೇಸಲ್ಲಿ ಬರ್ತಾರೆ ಇಂಡಿಯಾದಲ್ಲಿ ಸ್ಪೀಕರ್ ಆದವರು. ಸಿ ಕಲಾಪದ ನಂತರ ಕೂಡ ಏನಾದರೂ ಸದನದ ಒಳಗೆ ಘಟನೆ ನಡೆದರೆ ಅದನ್ನು ಎನ್ಕ್ವೈರಿ ಮಾಡುವಂಥದ್ದು, ಅದ್ರ ಬಗ್ಗೆ ತನಿಖೆಗೆ ಒಳಪಡಿಸಿ ಕ್ರಮ ತೆಗೆದುಕೊಳ್ತಕ್ಕಂಥ ಹಕ್ಕು ಮತ್ತು ಜವಾಬ್ದಾರಿ ಎಲ್ಲವೂ ಕೂಡ ಸಭಾಪತಿಗಳಿಗಿದೆ. ಸಭಾಪತಿಗಳು ಅದನ್ನು ಎನ್ಕ್ವೈರಿ ಕಂಡಕ್ಟ್ ಮಾಡಬೇಕು, ಅದರೊಳಗೆ ಯಾರು ತಪ್ಪಿತಸ್ಥರು ಅವರಿಗೆ ಶಿಕ್ಷೆ ಕೊಡಬೇಕು, ಆ ಹಕ್ಕು ಅವರಿಗಿದೆ, ಕಾನ್ಸ್ಟಿಟ್ಯೂಷನ್ ಕೊಟ್ಟಿದೆ ಅವರಿಗೆ. ಅದು ಕಲಾಪದ ವ್ಯಾಪ್ತಿಯೊಳಗೆ ಬರೋದಿಲ್ಲ ಅಂತ ಹೇಳಿ ಅದರಿಂದ ಹೊರಗೆ ಬರೋಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ನನ್ನ ಸ್ಟ್ಯಾಂಡು. ಈ ನಿಟ್ಟಿನಲ್ಲಿ ನಾನು ಇಪ್ಪತ್ತಾರನೇ ತಾರೀಕು ಅವರ ಸೆಕ್ರೆಟ್ರಿ ಅವರಿಗೆ, ಸಭಾಪತಿಗಳ ಸೆಕ್ರೆಟ್ರಿ ಅವರಿಗೆ ನಾನು ಮನವಿ ಕೊಟ್ಟಿದ್ದೀನಿ, ಇದನ್ನು ನೀವು ಎನ್ಕ್ವೈರಿ ಮಾಡಬೇಕು. ಯಾವಾಗ ಅನ್ಯಾಯಕ್ಕೆ ಒಳಗೆ ಒಳಗಾಗಿರ್ತಾನೆ, ಆ ಅನ್ಯಾಯಕ್ಕೆ ಒಳಗಾಗಿದ್ದವರಿಗೆ ರಕ್ಷಣೆ ಸಿಗೋದಿಲ್ಲ ಅಂದಾದಾಗ ಅವರು ಹೊರಗಡೆ ಹೋಗಿ ಕಂಪ್ಲೇಂಟ್ ಕೊಡೋದಾಗಲಿ ನ್ಯಾಯ ತೋರಿಸ್ಕೊಡತಕ್ಕಂಥದ್ದಕ್ಕೆ ಅವಕಾಶ ಇದೆ, ಅವು ಕೊಡಲೇ ಕೊಡಲೇಬೇಕಾಗತ್ತೆ. ಆದ್ದರಿಂದ ಇದನ್ನು ಅವರೇ ಮಾಡಬೇಕು ಅನ್ನೋದ್ರ ಅದರ ಎಕ್ಸ್ಪ್ಲನೇಷನ್ ನಂದೇನಂತ ಹೇಳಿದರೆ, ಘಟನೆ ಕಲಾಪದ ನಂತರ ನಂತರವೂ ಕೂಡ ಅಲ್ಲಿ ಮಾರ್ಷಲ್ಸ್ ಇದ್ದರು, ಸ್ಟಾಫ್ ಇದ್ದರು, ಸದಸ್ಯರಿದ್ದರು, ಎರಡೂ ಪಕ್ಷದ ಸದಸ್ಯರಿದ್ದರು. ಮೀಡಿಯಾದವ್ರು ನೀವು ಮೇಲ್ಗಡೆಯಿಂದ ಝೂಮಲ್ಲಿ ಮಾಡಿದ್ದೀರಿ, ನೋಡಿದ್ದೀರಿ, ನೀವು ಘಟನೆಗಳನ್ನು ಏನು ಅಂತ ನೋಡಿದ್ದೀರಿ. ಯಾರಿಗೆ ಅನ್ಯಾಯ ಆಗಬೇಕಾಗಿತ್ತೋ ಅದೇ ಅನ್ಯಾಯ ಹೋಗ್ಬಿಟ್ಟಿದೆ. ಅದಕ್ಕೆ ನನ್ನ ವ್ಯಾಪ್ತಿಗೆ ಬರಲ್ಲ ಅಂತ ಹೇಳಿಬಿಟ್ರೆ ಅವರು ಎಲ್ಲರೂ ಒಂದು ಕಡೆ ನ್ಯಾಯ ಕೇಳೋದಕ್ಕೆ ಹೋಗಲೇಬೇಕಾಗತ್ತೆ. It's a duty on them. ಅವರು ನ್ಯಾಯ ಪಡ್ಕೊಳ್ಳೋದಕ್ಕೆ ಠಾಣೆಗೆ ಹೋಗಿದ್ದಾರೆ, ಕೇಳಿದ್ದಾರೆ. ನಾನು ಹೇಳ್ತಕ್ಕಂಥದ್ದು, ಅವರು ಎನ್ಕ್ವೈರಿ ಮಾಡೋದನ್ನು ಅದನ್ನು ನಾನೇ ಎನ್ಕ್ವೈರಿ ಮಾಡ್ತೇನೆ. ಅಲ್ಲಿ ಯಾರ್ಯಾರು ಸದಸ್ಯರಿದ್ದರು, ಯಾರ್ಯಾರು ಮಾರ್ಷಲ್ಸ್ ಇದ್ದರು, ಯಾರು ನಮ್ಮ ಸ್ಟಾಫ್ ಇದ್ದರು, ಅವ್ರ ಹತ್ರ ನಾನು ಹೇಳಿಕೆ ಪಡ್ಕೋತೇನೆ. ಮತ್ತು ಯಾರು ಅದನ್ನು ಮೀಡಿಯಾದವರು ರೆಕಾರ್ಡ್ ಮಾಡ್ಕೊಂಡಿದ್ದಿದ್ರೆ, ಮೀಡಿಯಾದವರು ಅಥವಾ ಸದಸ್ಯರು ಅದನ್ನು ತರಿಸ್ಕೊಂಡು ಎನ್ಕ್ವೈರಿ ಮಾಡಿ ಯಾರು ಏನು ಹೇಳಿದ್ದಾರೆ ಅನ್ನೋದನ್ನು ತರಿಸ್ಕೊಂಡು ಅದನ್ನು ಎಫ್ ಎಸ್ ಎಲ್ ರಿಪೋರ್ಟಿಗೆ ಕಳಿಸಿ ಅದರ ಮೇಲೆ ಅವರೊಂದು ಆದೇಶವನ್ನು ಮಾಡಬೇಕಾಗಿತ್ತು ಅನ್ನೋದು. ರಾಜಿ ಸಂಧಾನ ಅವ್ರು ಮಾಡೋದು ಅದು ಅವ್ರಿಗೆ ಸಂಬಂಧಪಟ್ಟು, ಅದು ನನ್ನ ನನ್ನ ನಾನು ಹೇಳ್ತಕ್ಕಂಥದ್ದಲ್ಲ, ಅದು ಅವ್ರ ವಿವೇಚನೆಗೆ ಬಿಟ್ಟಿದ್ದು. ಬಟ್ ಅನ್ಯಾಯಕ್ಕೊಳಗಾದವರಿಗೆ ರಿಲೀಫ್ ಇಲ್ಲ ಅಂತಂದರೆ ಯಾರಿಗೋ ಒಬ್ಬರಿಗೆ ಏನಾಗಿದೆ, ಎರಡೂ ಘಟನೆಗಳು ಇಡೀ ರಾಜ್ಯಾದ್ಯಂತ ಬಂದುಬಿಟ್ಟಿದೆ, ಸ್ಟೇಟ್ ಲೆವೆಲಲ್ಲೂ ಬಂದಿದೆ, ನ್ಯಾಷನಲ್ ಲೆವೆಲಲ್ಲೂ ಬಂದೋಗಿದೆ. ಇದಕ್ಕೆ ನನಗೆ ಸಂಬಂಧ ಇಲ್ಲ, ಸಂಬಂಧ ಇದ್ದವ್ರ ಸಂಬಂಧ ಇಲ್ಲ ಅಂತ ಹೇಳೋ ಪ್ರಶ್ನೆ ಬರೋದಿಲ್ಲ ಅಂತಕ್ಕಂಥದ್ದು ನನ್ನ ಸ್ಟ್ಯಾಂಡ್. ಆದ್ದರಿಂದ ನಾನು ಅವರಿಗೆ ಮನವಿಯನ್ನು ಕೊಟ್ಟಿದ್ದೇನೆ, ಅವರು ಎನ್ಕ್ವೈರಿ ಮಾಡಬೇಕು, ಅವರು ಸಪೋರ್ಟ್ ಮಾಡಬೇಕು ಎನ್ಕ್ವೈರಿಗೆ. ಎಲ್ಲರದ್ದು ಮಾಧ್ಯಮದವ್ರಿಗೆ ಇನ್ನೂ ವಿಶ್ವಾಸಕ್ಕೆ ತಗೊಂಡು ಎನ್ಕ್ವೈರಿ ಮಾಡಿ ಒಂದು ರಿಪೋರ್ಟನ್ನು ಕೊಡಬೇಕು, ಅವರು ರಿಪೋರ್ಟನ್ನು ಕೊಡಬೇಕು. ಸಪೋಸ್ ಅವ್ರ ವ್ಯಾಪ್ತಿಯೊಳಗೆ ಎನ್ಕ್ವೈರಿ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅನ್ನಂಗಿದೆ, he should take the government assistance. Government ಅಸಿಸ್ಟೆನ್ಸನ್ನು ತಗೊಳ್ಬೇಕು. He is he is having ample of power for that. ಇದರೊಳಗೆ ನಮ್ಮ ಈ ಇದೇನಿದೆ ನಮ್ಮ ಲೆಟ್ರನ್ನ ಕೊಡಿಸ್ಬಿಡ್ತೇನೆ.
ಲೆಟ್ರ್ ಬರೆದಿರೋದು ಬರೆದಿರೋದು ಹೇಳಿ.
ಒಂದು ನಾನೊಂದು ಲೆಟ್ರ್ ಬರೆದಿದ್ದೇನೆ, ಅದರ ಕಾಪಿಯನ್ನು ಆ ಸಮಯ ಕೊಡಿ. ಇನ್ನೊಂದೇನೆಂದರೆ ನಮ್ಮ ಕಾನ್ಸ್ಟಿಟ್ಯೂಷನ್ ಅಲ್ಲ, ಏನು ಪಾರ್ಲಿಮೆಂಟ್ರಿ ಕೌಲ್ ಅಂಡ್ ಶಕ್ದರ್ ಒಂದು ಬುಕ್ ಬರೆದಿದ್ದಾರೆ. ಅವರು ಲೋಕಸಭಾ ಸೆಕ್ರೆಟರಿಯಾಗಿ, ಸೆಕ್ರೆಟರಿ ಜನರಲ್ ಆಗಿ ಹತ್ತಾರು ವರ್ಷ ಕೆಲಸ ಮಾಡಿದವರು ಇಬ್ಬರು, ಕೌಲ್ ಅಂಡ್ ಶಕ್ದರ್. ಅವರು ಅದರೊಳಗೆ ಅವರ ಏನೇನು ರೈಟ್ಸ್ ಇದೆ ಎಲ್ಲದನ್ನೂ ಕೂಡ ರೂಲ್ಸಲ್ಲೇ ಹೇಳಬೇಕು ಅಂತಿಲ್ಲ. Head of the spea speaker is the head of the house. ಅವರಿಗೆ ಜೂರಿಸ್ಡಿಕ್ಷನ್ ಇದೆ. ಈ ಹಿಂದೆನೂ ಕೂಡ ಜೂರಿಸ್ಡಿಕ್ಷನ್ ಯಾವುದು ಅಂತ ಇದೆ. ಸಪೋಸ್ ಈಗ ಆ ಸ್ಪೀಕರ್ ಅವರು ಕೆಳಮನೆ ಆಗಲಿ ಮೇಲ್ಮನೆ ಆಗಲಿ, ಹೊರಗಡೆ ಕಮಿಟಿಯವರು ಹೋಗಿ ಇನ್ನೊಂದು ಯಾವುದೋ ಹೋಟೆಲ್ನಲ್ಲಿ ನಾವು ಮಾಡ್ತೀವಿ ಅಥವಾ ಎಲ್ ಎಚ್ ಎಲ್ ಮಾಡ್ತೀವಿ ಅಥವಾ ಹೊರಗಡೆ ಮಾಡ್ತೀವಿ ಅಂತ ಹೇಳಿದ್ರೆ ಅಲ್ಲಿ ನಡೆದ ಟೈಮಿಂಗ್ಸ್ ಏನಿದೆ, ಪ್ರೆಮಿಸಸ್ ಏನಿದೆ, ಇವ್ರೇನು ಬುಕ್ ಮಾಡಿರ್ತಾರೆ, ಆ ಪ್ರೆಮಿಸಸ್ ಒಳಗೆ ನಡೆದ ಸಭಾ ನಡವಳಿಕೆ ಏನಿದೆ, ಅವ್ರು ಇರಬೇಕು ಅಂತ ಇಲ್ಲ, ನಡೆದಿದೆ, ಅದೆಲ್ಲದಕ್ಕೂ ಕೂಡ ಇವರು ನಾಳೆ ಅವರು ಕ್ರಮ ತಗೊಳ್ಬೋದು. ಒಳ್ಳೆಯದಕ್ಕೆ ಕೆಟ್ಟದಕ್ಕೆ ಎಲ್ಲದಕ್ಕೂ ಕೂಡ ಎನ್ಕ್ವೈರಿ ಕಂಡಕ್ಟ್ ಮಾಡ್ಬೋದು. ನಮಗೆ ಸಂಬಂಧ ಇಲ್ಲ ಅಂತ ಹೇಳೋ ಪ್ರಶ್ನೆ ಬರೋದಿಲ್ಲ ಅಂತಕ್ಕಂಥದ್ದು ನನ್ನ ಸ್ಟ್ಯಾಂಡ್. ಇದು ನಿಮಗೇನಾದರೂ ಕ್ಲಾರಿಫಿಕೇಷನ್ ಬೇಕು ಅಂತ ಹೇಳಿ ನಾನು ಕೊಡ್ತೇನೆ.
ಸರ್, ಅವರು ಫಸ್ಟು ಹೇಳಿದ್ದು ನೀವು ಹೇಳಿದಂಗೆ ಸ್ಟ್ಯಾಂಡ್ ಇದೆ ಅಂತ. ಎರಡನೇ ಸತಿ ಹೇಳ್ತಾರೆ, ನಾವು ಸಿ ಸಿ ಟಿ ವಿನೆಲ್ಲ ತರಿಸ್ಕೊಂಡು ನೋಡಿದೆ, ಎಲ್ಲೂ ಆ ಮಾತು ಅದು ಆಟು ಆಗೋದು ಇಲ್ಲ.
ಹ್ಞೂ
ನಾನು ಯಾವ ರೀತಿ ಇದು ಮಾಡೋಕ್ಕೆ ಬರುತ್ತೆ ಅಂತ ಎರಡನೇ ಇದರಲ್ಲಿ.
ಹ್ಞೂ ನಾನು ನೀವು ನೀವು ಹೇಳಿ ನೀವು ಗೊತ್ತ ಈಗ ನೋಡಿ, ನೀವು ಹೇಳಿ ನೀವೇನು ಕೇಳಿದ್ದೀರಿ ಅದನ್ನು ನಾನು ಕೇಳಿದ್ದೀನಿ.
ಸಿ ಸಿ ಟಿ ವಿನಲ್ಲಿ ವಾಯ್ಸ್ ರೆಕಾರ್ಡ್ ಆಗಿರಲ್ಲ.
ನಾನು ಬರೆದಿರೋದು ಅದಕ್ಕಾಗಿ. ಈಗ ಅಲ್ಲಿ ನೀವು ದೃಶ್ಯ ಮಾಧ್ಯಮದಲ್ಲಿ ನೋಡಿದ್ದೀರಾ, ಟಿ ವಿನಲ್ಲಿ ಒಂದು ಹತ್ತು ಹದಿನೈದು ಜನ ಮಾರ್ಷಲ್ಸ್ ಇದ್ದಾರೆ, ಸ್ಟಾಫ್ ಇದ್ದಾರೆ, ವಿಧಾನ ಪರಿಷತ್ ಸದಸ್ಯರಿದ್ದಾರೆ. ದೃಶ್ಯ ಮಾಧ್ಯಮದ ನೋಡಿಕೊಂಡು ಇವರು ಸಿ ಸಿ ಟಿ ವಿ ಕ್ಯಾಮ್ರಾದಲ್ಲಿ ಆಡಿಯೋ ಇಲ್ಲದೆ ಇರ್ಬೋದು, ಫೋಟೋಸ್ ಇದ್ದಾವೆ, ಯಾರ್ಯಾರಿದ್ದಾರೆ ಅವ್ರನ್ನ ಕರೆದು ವಿಚಾರಣೆ ಮಾಡಲಿ, ವಿಚಾರಣೆ ಮಾಡಲಿ, ಅವ್ರ ಹತ್ರ ಹೇಳಿಕೆ ತಗೊಳ್ಳಿ. ಈಗ ನಾನು ಹೇಳೋದೇನೆಂದರೆ, ಯಾರೋ ಕಾಂಗ್ರೆಸ್ ಸದಸ್ಯರು ಕಾಂಗ್ರೆಸ್ ಪರವಾಗಿ ಹೇಳ್ಬೋದು, ಬಿ ಜೆ ಪಿ ಸದಸ್ಯರು ಬಿ ಜೆ ಪಿ ಪರವಾಗಿ ಹೇಳ್ಬೋದು. ರೆಕಾರ್ಡ್ ಮಾಡಿಕೊಳ್ಳಿ, ರೆಕಾರ್ಡ್ ಮಾಡಿಕೊಳ್ಳಿ. ಸಿ ವಾಯ್ಸನ್ನು ಎಫ್ ಎಸ್ ಎಲ್ಲಿ ಕಳಿಸ್ಲಿ, ಅವ್ರೇನು ವರದಿ ಬರುತ್ತೆ ಅದ್ರ ಮೇಲೆ ಇವರೇನು. ಸಿ ನಾನು ಹೇಳೋದೇನೆಂದರೆ, ಈಗ ಹಿಂದೆ ಘಟನೆ ನಡೆದಿದ್ದಾವೆ, ಅಸೆಂಬ್ಲಿ ಒಳಗೆ ನಡೆದಿದೆ, ಅಸೆಂಬ್ಲಿ ಒಳಗೆ ನಡೆದಿದ್ದಾವೆ, ಅದಕ್ಕೆಲ್ಲ ಎನ್ಕ್ವೈರಿ ಮಾಡಿ. ಈಗ ನಾವೆಲ್ಲ ಹೋಗಿ ಮಲಗಿದ್ದೀವಲ್ಲ, ನಾನು ಹತ್ತು ವರ್ಷ ಸದಸ್ಯನ ಕೆಲಸ ಮಾಡಿ ನಾವು ಸದನದೊಳಗೆ ಮಲಗಿದ್ದೀವಲ್ಲ, ರಾತ್ರಿ ಎಲ್ಲ ಸ್ಪೀಕರ್ ಬಂದು ನೋಡ್ಕೊಂಡು ಹೋಗಿದಾರಲ್ಲ, ನಮ್ಮನ್ನು ವಿಚಾರಿಸ್ಕೊಂಡಿದ್ದಾರೆ. ಟೂ ತೌಸಂಡ್ ಏಯ್ಟೀನ್ದ ತರ್ಟೀನ್ ಫೋರ್ಟೀನ್ವರೆಗೆ ನಾನು ಮೆಂಬರ್ ಆಗಿದ್ದೆ. ನಾವು ರಾತ್ರಿ ಹಗಲು ಅಸೆಂಬ್ಲಿ ಒಳಗೆ ಮಲಗಿದ್ರು, ರಾತ್ರಿ ಸ್ಪೀಕರ್ ಮಲಗಿಲ್ಲ ಅಂತ ಹೇಳೋಕ್ಕಾಗತ್ತಾ? ಈಗ ಅವರೇ ಬಂದು ನಮಗೆ ತಿಂಡಿ ಬೇಕಾ ಊಟ ಬೇಕಂತೆಲ್ಲ ಕೇಳಿದ್ದಾರೆ ಕೇಳಿದ್ದಾರೆ You you cannot deny that.
So enquiry ಮಾಡಬೇಕು ಅಂತ ನೀವು ಹೇಳ್ತೀರಿ, ಎನ್ಕ್ವೈರಿ.
See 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 ನಾನು ಹೇಳೋದು, ನಾವು ಸಿ ನಾವು ಮಲಗಲಿಲ್ಲ ಅಂತ ಹೇಳೋಕ್ಕಾಗತ್ತಾ? ನಾವು you can say the like that. ನಾವು ಒಳಗಡೆ ಇರಲೇ ಇಲ್ಲ, ನಾವು ಪ್ರತಿಭಟನೆ ಮಾಡಲಿಲ್ಲ, ಹಾಗ ಅಹೋರಾತ್ರಿ ಪ್ರತಿಭಟನೆ ಮಾಡಲಿಲ್ಲ ಅಂತ ಹೇಳೋಕ್ಕಾಗತ್ತಾ? Whether it is not his jurisdiction. ಅವರು ಮಲಗಿದ್ದಾರೆ, ಅವರು ಅಪೋಸಿಷನ್ ಜೆ ಡಿ ಎಸ್ ಅಲ್ಲಿದ್ದರು, ನಾವು ಮಲಗಿದ್ದೀವಿ. ನಾನು ಕಾಂಗ್ರೆಸ್ಸಲ್ಲಿದ್ದೆ, ಅವ್ರು ಜೆ ಡಿ ಎಸ್ ಅಲ್ಲಿದ್ದರು, ನಾವು ಎರಡು ಕಡೆಯೂ ಮಲಗಿದ್ದೀವಿ. That has been done by B J P also. ಸದ.